ಆತ್ಮೀಯರೇ, ನನ್ನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಕೇರಳ ಕರ್ನಾಟಕ ಗಡಿಭಾಗ, ಈಗಿನ ಕೇರಳ, ಅಲ್ಲಿ ಕನ್ನಡ ಕೂಡ ಇದೆ, ಮಲಯಾಳಂ ಕೂಡ ಇದೆ, ಆದರೆ ಕೇರಳ ರಾಜ್ಯ ಅಂದರೆ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿರುವ ಮುಲ್ಲೇರಿಯ ಸಮೀಪದ ಒಂದು ಕಾರಡ್ಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆದೂರು ಎಂಬ ಊರಿನಲ್ಲಿರುವ Dargah ದ ಪರಿಚಯ ನಿಮಗೆ ಮಾಡ್ತೀನಿ. ಅಂದರೆ ಇಲ್ಲಿ ಹಲವಾರು ಅಹ್ಲುಬೈತ್ ಪರಂಪರೆಯ, ಪ್ರವಾದಿ ಪರಂಪರೆಯ ಹಲವಾರು ಮಹಾತ್ಮರು ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿದ್ದಾರೆ. ಹತ್ತಿರದಲ್ಲಿಯೇ ಪಯಸ್ವಿನಿ ನದಿ ಕೂಡ ಹರಿತಾ ಇದೆ. ಇಂತಹ ಒಂದು ಸುಂದರವಾದ ಸ್ಥಳದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರಗಳ ಪರಿಚಯ. ಅದೇ ರೀತಿ ಕೆಲ ವರ್ಷಗಳ ಹಿಂದೆ ಕೂಡ ಜೀವಂತವಾಗಿದ್ದ Attu tangal ಪ್ರಸಿದ್ಧರಾಗಿದ್ದ ಅಹ್ಲುಬೈತ್ ಪರಂಪರೆಯ ಒಂದು ಹಲವಾರು ತನ್ನ ಜೀವಿತ ಕಾಲದಲ್ಲಿಯೇ, ಇತ್ತೀಚೆಗಷ್ಟೇ ಅವರೊಂದು ಐದು ವರ್ಷ ಆಯಿತು ಏನೋ ಗೊತ್ತಿಲ್ಲ ಮರಣ ಹೊಂದಿ, ಸರಿಯಾಗಿ ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ಗೊತ್ತಿರುವಷ್ಟು ಮಾಹಿತಿ ನಿಮಗೆ ಹಂಚಿಕೊಳ್ತಾ ಇದ್ದೇನೆ. ಬಹುತೇಕ ಈ ಕೇರಳ ಕರ್ನಾಟಕ ಗಡಿಭಾಗದ ಎಲ್ಲರೂ ಕೂಡ ಈ Attu tangal ಎಂಬ ಒಂದು ತಂಗಲ್, ಸೈಯದ್ ಪರಂಪರೆಯ ತಂಗಲ್ ಇವರನ್ನು ಭೇಟಿಯಾಗಿರಬಹುದು. ಹೆಚ್ಚಿನವರು ಭೇಟಿಯಾಗಿದ್ದಾರೆ. ಅಂದ್ರೆ ಅವರ ಒಂದು ಆಗಿತ್ತು, ಒಂದು ಆಧ್ಯಾತ್ಮಿಕ ಶಕ್ತಿಯಾಗಿರ್ಲಿ ಅಥವಾ ಕರಾಮತ್ತಾಗಿರ್ಲಿ, ಎಲ್ಲವೂ ಕೂಡ ಬಹಳವಾಗಿತ್ತು. ಸಮಸ್ಯೆಗಳಿಗೆ ಪರಿಹಾರ ಹುಡುಕಿಕೊಂಡು ಹೋಗ್ತಾ ಇದ್ದವರು ಅಲ್ಲಿ ಸಮಸ್ಯೆಗೆ ಪರಿಹಾರ ಕಂಡುಕೊಂಡೇ ಬರ್ತಾ ಇದ್ರು. ಅಂತಹ ಒಂದು ವಿಶೇಷ ಒಂದು ಶಕ್ತಿ ಉಳ್ಳ, ಅಂತಹ ಒಂದು ಆ ದೇವಭಕ್ತರಾಗಿದ್ದ, ಅಲ್ಲಾಹನ ಭಕ್ತರಾಗಿ ವಲಿಯ ಸ್ಥಾನವನ್ನು ಅಲಂಕರಿಸಿ ಅಹ್ಲುಬೈತ್ ಪರಂಪರೆಯಲ್ಲಿಯೇ ಒಂದು ಆ ಭಾಗದಲ್ಲಿಯೇ ಒಂದು ವಿಶೇಷ ಗೌರವವನ್ನು ಸಂಪಾದಿಸಿದ್ದ Attu tangal, ಅದೇ ರೀತಿ Umbu tangal ಅಂತ ಮಕ್ಬರ ಇದೆ. ಅದೇ ರೀತಿ ಕೆಳಗಡೆ ಹೋದ್ರೆ ಬಹಳಷ್ಟು ಅಹ್ಲುಬೈತ್ ಪರಂಪರೆಯ ಮಕ್ಬರಗಳಿವೆ. ಅದರ ಬಗ್ಗೆ ಸರಿಯಾಗಿ ಮಾಹಿತಿಗಳಿಲ್ಲ. ಆದ್ರೂ ಕೂಡ ಅಲ್ಲಿ ನಾನು ಸರಿಯಾಗಿ ಅರಿತಿದ್ರೆ ಕ ಸಂಪೂರ್ಣ ವಿವರವನ್ನು ತಿಳಿಸಬಹುದಿತ್ತು. ಆದ್ರೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ವಿವರವನ್ನು ನಾನು ಹೇಳ್ತೇನೆ. ಅಂದರೆ ಅದಕ್ಕಿಂತ ಜಾಸ್ತಿ ನನಗೆ ಗೊತ್ತಿಲ್ಲದ ಕಾರಣ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿವರವನ್ನು ಹೇಳ್ತೇನೆ. ಆದ್ರೆ ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಕೊನೆ ತನಕ ನೋಡಿ. ನಿಮಗೆ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಅದೇ ರೀತಿ ನಿಮಗೆ ಗೊತ್ತಿರುವ ವಿಷಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಈ ವಿಡಿಯೋಸ್ ಅನ್ನು ಇತರರಿಗೂ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆತ್ಮೀಯರೇ, ಕರಾವಳಿ ಕರ್ನಾಟಕದ ಗಡಿ ಪ್ರದೇಶ ಅಂತಲೇ ಹೇಳಬಹುದು. ಆದರೆ ಇದು ಕೇರಳ ರಾಜ್ಯದ ವ್ಯಾಪ್ತಿಗೆ ಬರುತ್ತದೆ. ಕಾಸರಗೋಡು ಜಿಲ್ಲೆಯಿಂದ ಅಥವಾ ಕಾಸರಗೋಡು ಟೌನ್ನಿಂದ ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಕಾರಡ್ಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಆದೂರು ಎಂಬ ಪುಟ್ಟ ಹಳ್ಳಿ ಇದು. ಸುತ್ತಮುತ್ತ ತೆಂಗಿನ ಮರಗಳು, ಅಡಿಕೆ ಮರಗಳು ಎಲ್ಲ ಬೆಳೆದು ಹಚ್ಚ ಹಸುರಾಗಿ ಕಾಣುವಂತಹ ಒಂದು ನಯನ ಮನೋಹರ ಪ್ರದೇಶ. ಆದೂರು ಎಂಬ ಪುಟ್ಟ ಊರಿನ ವಿಶೇಷತೆ ಏನಂದ್ರೆ, ಇಲ್ಲಿ ಸ್ವಲ್ಪ ದೂರ ಹೋದ್ರೆ, ಒಳಗಡೆ ಹೋದ್ರೆ, ಈಗ ನಾನು ಹೋಗ್ತಿರುವ ದಾರಿ ನೀವು ನೋಡ್ತಾ ಇರಬಹುದು, ಇಲ್ಲೊಂದು ಮಸೀದಿ ಇದೆ. ಅದೇ ರೀತಿ ಇಲ್ಲಿ ಬಹಳಷ್ಟು ಮಹಾತ್ಮರ ಮಕ್ಬರಗಳು ಕೂಡ ಇವೆ. ಆದರೆ ಈ ಮಕ್ಬರಗಳ ವಿಶೇಷತೆ ಏನಂದ್ರೆ, ಇಲ್ಲಿ ಎಲ್ಲ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರುಗಳು ಅಹ್ಲುಬೈತ್ ಪರಂಪರೆಗೆ ಸೇರಿದವರು. ಅದೇ ರೀತಿ ಎಲ್ಲ ರೀತಿಯಲ್ಲೂ ಒಂಥರ ಜನಸಾಮಾನ್ಯರ ನೋವಿಗೆ ಒಂಥರ ಶಮನ ಪರಿಹಾರ ಕೊಟ್ಟಂತಹ, ಅದೇ ರೀತಿ ಜನರ ಸಮಸ್ಯೆಗಳಿಗೆ ಕಷ್ಟಗಳಿಗೆ ಪರಿಹಾರ ಕೊಟ್ಟಂತಹ ಮಹಾತ್ಮರುಗಳಾಗಿದ್ದಾರೆ ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವುದು. ಅಹದಲ್ ಪರಂಪರೆ, ಅದೇ ರೀತಿ ಅಸಕಾಫ್ ಪರಂಪರೆ ಸೇರಿದ ಹಲವಾರು ಮಹಾತ್ಮರು ಇಲ್ಲಿ. ಇದ್ ಕೆಲವೊಂದು ಮಕ್ಬರಗಳಿವೆ, ಮಕಾಂಗಳಿವೆ, ಕೆಲವೊಂದು ಮಕಾಂಗಳಿಲ್ಲ. ಆದರೂ ಕೂಡ ಅಹ್ಲಬಲ್ ಅಹ್ಲುಬೈತ್ ಪರಂಪರೆಗೆ ಸೇರಿದಂತಹ ಬಹಳಷ್ಟು ಮಹಾತ್ಮರು ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ ವಿಚಾರ. ಇಂದಿಗೂ ಕೂಡ ಇಲ್ಲಿ ಅಹ್ಲುಬೈತ್ ಪರಂಪರೆ, ಸೈಯದ್ ಪರಂಪರೆಯಾಗಿರ್ಲಿ ಅಥವಾ ಮುತ್ ಪ್ರವಾದಿ ಪರಂಪರೆಗೆ ಸೇರಿದ ಬಹಳಷ್ಟು ಮಹಾತ್ಮರು ಅಥವಾ ಆಲಿಮ್ಗಳು, ಅದೇ ರೀತಿ ಎಲ್ಲರೂ ಕೂಡ ಇಲ್ಲಿ ವಾಸಿಸ್ತಾ ಇದ್ದಾರೆ ಈ ಊರಿನಲ್ಲಿ. ಈ ಜುಮಾ ಮಸೀದಿ ಕೂಡ ಬಹಳಷ್ಟು ಸುಂದರವಾಗಿದೆ. ಪಾರಂಪರಿಕ ಶೈಲಿ ಹಾಗೂ ಆಧುನಿಕ ಶೈಲಿಯನ್ನು ಒಳಗೊಂಡ ಮಸೀದಿಗಳು, ಅದರ ಬಾಗಿಲುಗಳು, ಅದಕ್ಕೆ ಪ್ರವೇಶಿಸುವಾಗ ಅಲ್ಲಿ ನೋಡಿ ಹಗ್ಗ ಹಿಡ್ಕೊಂಡು ಹೋಗ್ಬೇಕು, ಇಂಥದ್ದೆಲ್ಲ ಬಹಳಷ್ಟು ಒಂದು ತರ ಪುರಾತನ ಶೈಲಿ ಮತ್ತು ಆಧುನಿಕ ಶೈಲಿ ಮಿಕ್ಸ್ ಆಗಿದೆ. ಪುರಾತನ ಮಸೀದಿಯನ್ನು ಸಂಪೂರ್ಣವಾಗಿ ಇಲ್ಲಿ ಆ ಇದು ಕೆಡವಿ ಹೊಸ ಮಸೀದಿ ನಿರ್ಮಿಸಲಿಲ್ಲ, ಅದಕ್ಕೆ ಸರಿಯಾಗಿ ಆಧುನಿಕತೆ ಮತ್ತು ಪಾರಂಪರಿಕ ಶೈಲಿಯನ್ನು ಜೊತೆಯಾಗಿಸಿದ್ದಾರೆ. ಅದೇ ರೀತಿ ಇಲ್ಲಿ ನೋಡಿ ಪಯಸ್ವಿನಿ ನದಿ ಕೂಡ ಇಲ್ಲೇ ಇದೆ ಹತ್ತಿರದಲ್ಲಿಯೇ. ಪಯಸ್ವಿನಿ ನದಿಯ ತಟದಲ್ಲಿಯೇ ಮಸೀದಿ ಕೂಡ ಇದೆ. ಆ ಕಡೆ ಕಬ್ರಸ್ತಾನ ಇದೆ, ಮತ್ತೆ ಮಕಾಂಗಳಿವೆ, ಎಲ್ಲವೂ ಇದೆ. ಎಲ್ಲವೂ ಕೂಡ ನಿಮ್ಗೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ ಮಸೀದಿ ನೋಡಿ, ಬಹಳಷ್ಟು ಒಂದು ಕಲಾತ್ಮಕವಾಗಿದೆ, ಬಹಳಷ್ಟು ಹಿಂದಿನ ಹಳೆ ಮಸೀದಿ ಇದು. ಅದೇ ರೀತಿ ಹೊಸ ಮಸೀದಿ ಕೂಡ ಅದಕ್ಕೆ ಅಟ್ಯಾಚ್ ಆಗಿ ಕಟ್ಟಿದ್ದಾರೆ ನೋಡಿ ನದಿಯ ತಟದಲ್ಲಿಯೇ. ಈ ನದಿ ಬಹುತೇಕ ಎಲ್ರಿಗೂ ಗೊತ್ತಿರಬಹುದು, ಪಯಸ್ವಿನಿ ನದಿ ಅಂತ ಹೆಸರು ಕೇಳಿರಬಹುದು, ಸುಳ್ಯದಿಂದ ಬರ್ತದೆ. ಅದೇ ರೀತಿ ಈ ನೋಡಿ ಇಲ್ಲಿ ಈ ಮಸೀದಿ ಈ ಕಡೆಯಿಂದ ತೋರಿಸ್ತಾ ಇದ್ದೇನೆ ನಾನು ಮಸೀದಿ. ಅದೇ ರೀತಿ ಸುಳ್ಯದಿಂದ ಬರುವವರಿಗೂ ಕೂಡ ಇಲ್ಲಿ ಜಾಲ್ಸೂರ್ ಮತ್ತೆ ಚೆರ್ಕಲ ಹೆದ್ದಾರಿಯಲ್ಲಿ ಈ ಊರು ಸಿಗುತ್ತದೆ. ಅದೇ ರೀತಿ ಸುತ್ತ ಹಚ್ಚ ಹಸಿರು ನೋಡಿ ಮಸೀದಿ ಒಂಥರ ಸುಂದರವಾಗಿದೆ, ಬಹಳಷ್ಟು ಶಾಂತತೆಯಿಂದ ಕೂಡಿದೆ. ಇದೀಗ ನೀವು ನೋಡ್ತಿರುವ ಮಕ್ಬರ ನೋಡಿ, ಇಲ್ಲಿ ಇದೆಲ್ಲ ಸೈಯದ್ ಪರಂಪರೆಗೆ ಸೇರಿದವರಾಗಿದ್ದಾರೆ, ಪ್ರವಾದಿ ಪರಂಪರೆಗೆ ಸೇರಿದ ಮಹಾತ್ಮರುಗಳಾಗಿದ್ದಾರೆ. ಬಹಳಷ್ಟು ದೀನಿ ಚಟುವಟಿಕೆಗಳನ್ನು ನಡೆಸಿ ಇದೀಗ ಅಂತ್ಯವಿಶ್ರಮಗೊಳ್ಳುತ್ತಿದ್ದಾರೆ. ಬಹಳಷ್ಟು ಮಹಾತ್ಮರಿದ್ದಾರೆ ಇಲ್ಲಿ. ಅದೇ ರೀತಿ ಒಂದು ಬಹಳಷ್ಟು ಒಂದು ಪುಣ್ಯವಿರುವ ಊರಾಗಿದೆ ಇದು. ಇಷ್ಟು ಮಹಾತ್ಮರನ್ನು ಹೊಂದಿರುವ ಊರು ಇದು. ಅದೆಲ್ಲ ಬಹಳಷ್ಟು ಒಂದು ಖುಷಿ ಕೊಡುವಂತ ವಿಚಾರ. ಒಂಥರ ಬಹಳ ಇಲ್ಲಿನ ಜ ಇಲ್ಲಿನ ಊರಿನವರು ಬಹಳ ಭಾಗ್ಯಶಾಲಿಗಳು ಅಂತಲೇ ಹೇಳಬಹುದು. ಇಲ್ಲಿ ಬಹಳಷ್ಟು ಜನ ಬರ್ತಾರೆ ಸಂದರ್ಶನಕ್ಕೆ. ಅದೇ ರೀತಿ ವರ್ಷಂಪ್ರತಿ ಕಾರ್ಯಕ್ರಮಗಳು ಕೂಡ ಜರುಗ್ತಾ ಇರ್ತದೆ. ಇಲ್ಲಿ ಮತ್ತೊಂದು ವಿಶೇಷತೆ ಏನೆಂದರೆ, ಇಲ್ಲಿ ಒಂದು Attu tangal ಎಂಬ ತಂಗಲ್ ಪ್ರತಿಯೊಬ್ಬರು, ನಾನು ಕೂಡ ಅವರನ್ನು ಜೀವಂತವಾಗಿ ನೋಡಿದ್ದೇನೆ. ಹಾಗೆ ಬಹಳಷ್ಟು ಮಂದಿ ಕೂಡ, ತುಂಬಾ ಮಂದಿ ಕೇರಳ ಕರ್ನಾಟಕ ಗಡಿಭಾಗದ ಬಹಳಷ್ಟು ಮಂದಿ ಇಲ್ಲಿ ನೋಡಿದ್ದಾರೆ. ನೋಡಿ, ಇದು ಅವರ ಮಕ್ಬರವಾಗಿದೆ. Attu tangal ಮತ್ತೆ Umbu tangal ಇಬ್ಬರು ಮಹಾತ್ಮರ ಮಕ್ಬರಗಳು ಇಲ್ಲಿವೆ. ಇದನ್ನು ಕೂಡ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಇದು ಒಳಗಡೆ ಹೋಗಿ ಇಲ್ಲಿ ಇಬ್ಬರು ಮಹಾತ್ಮರ ಮಕ್ಬರಗಳಿವೆ. ಅದರಲ್ಲಿ Attu tangal ಇತ್ತೀಚೆಗೆ ಅಷ್ಟೇ, ಬಹಳಷ್ಟು ವರ್ಷವಾಗಿಲ್ಲ ಅವರು ತೀರಿಕೊಂಡು. ನಾನು ಮೊದಲೇ ಹೇಳಿದಂತೆ ಒಂದು ಐದಾರು ವರ್ಷ ಆಗಬಹುದು ಅಷ್ಟೇ, ಅಲ್ಲ ಅದಕ್ಕಿಂತ ಕಮ್ಮಿ ಆಗಿದೆಯೋ ಏನೋ ಗೊತ್ತಿಲ್ಲ. ಆದ್ರೂ ಕೂಡ ಈ Attu tangal ಬಂದ ಈ ಸಮಸ್ಯೆಗೆ ಜನರು ಸಮಸ್ಯೆ ಹಿಡ್ಕೊಂಡು ಬಂದ ಜನರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡ್ತಿದ್ರು. ಅಲ್ಲಾಹನ ದಯೆಯಿಂದ, ಅಲ್ಲಾಹನ ಪ್ರಾರ್ಥನೆಯಿಂದ ಇವರು ಮಾಡುವ ಪ್ರಾರ್ಥನೆಗಳು ಪ್ರತಿಯೊಂದು ಕೂಡ ಫಲಪ್ರದವಾಗುತ್ತಿತ್ತು. ಅದೇ ರೀತಿ ಇಲ್ಲಿ ಹಲವಾರು ಜನರು ಈ ಕೋಲಿಯ ರೂಪದಲ್ಲಿ ಅಥವಾ ಒಂದು ಅಕ್ಕಿ ಕೊಡ್ತಾ ಇದ್ರು ಅವರು. ಅದನ್ನು ಮನೆಯಲ್ಲಿ ಕೋಲಿ ಸಾಕಿ ಆ ಕೋಲಿಗೆ ಹಾಕಿ ಆ ಕೋಲಿಯನ್ನು ವಾಪಸ್ ಹರಕೆಯ ರೂಪದಲ್ಲಿ ಇಲ್ಲಿ ತನ್ ತರ್ತಾ ಇದ್ರು. ಅದೇ ರೀತಿ ಎಲ್ಲ ರೀತಿಯ ರೋಗಗಳಿಗೂ ಕೂಡ ಇವರಲ್ಲಿ ಶಮನವಿತ್ತು. ಮಾನಸಿಕವಾಗಲಿ ಅಥವಾ ಶಾರೀರಿಕ ರೋಗವಾಗಲಿ ಪ್ರತಿ ಒಂದಕ್ಕೂ ಶಮನ ಶಮನ ಇತ್ತು. ಅದೇ ರೀತಿ ಇಲ್ಲಿ ಅಹ್ಲುಬೈತ್ ಪರಂಪರೆಯ ವಿವರವನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಅದು ಮಲಯಾಳಂನಲ್ಲಿದ್ದ ಕಾರಣ, ಮಲಯಾಳಂನವರು ಕೇರಳ ರಾಜ್ಯದಲ್ಲಿರುವ ಕಾರಣ ಮಲಯಾಳಂ ಮಲಯಾಳಂನಲ್ಲಿ ಉಂಟು ಬರೆದು. ಅದು ಮಲಯಾಳಂ ಬಂದವರಿಗೆ ಓದಲು ಸಾಧ್ಯವಾಗ್ತದೆ. ನಮಗೆ ಅದು ಅಷ್ಟು ಗೊತ್ತಾಗುದಿಲ್ಲ, ಮಲಯಾಳಂ ಓದಲಿಕ್ಕೆ ಬರದ ಕಾರಣ ಗೊತ್ತಾಗ್ಲಿಲ್ಲ. ಆದರೆ ಸಂಪೂರ್ಣವಾಗಿ ಅವರ ಪರಂಪರೆಯ ಡೀಟೇಲ್ಸ್ ಕೂಡ ಅಲ್ಲಿ ಹಾಕಿದ್ದಾರೆ. ಅದೇ ರೀತಿ ಕನ್ನಡದಲ್ಲಿ ಕೂಡ ಬರೆದುಂಟು, ಬೇರೆ ಎಲ್ಲ ವಿಚಾರ ಕನ್ನಡದಲ್ಲಿಯೂ ಬರೆದುಂಟು. ಆದರೆ ಜಾಸ್ತಿಯಾಗಿ ಕೇರಳ ರಾಜ್ಯವಾದ ಕಾರಣ ಅವರು ಮಲಯಾಳಂಗೆ ಫೋಕಸ್ ಮಾಡ್ತಾರೆ. ಅದೇ ರೀತಿ ಕನ್ನಡ ಕೂಡ ಇಲ್ಲಿ ಯೂಸ್ ಉಂಟು, ಎರಡು ಕೂಡ ಯೂಸ್ ಮಾಡ್ತಾರೆ. ಕನ್ನಡ ಬರ್ತದೆ ಜನರಿಗೆ, ಆದ್ರೆ ಕೂಡ ಬರೆಯಲು ಮತ್ತೆ ಇದೆಲ್ಲ ಜಾಸ್ತಿಯಾಗಿ ಮಲಯಾಳಂ ಯೂಸ್ ಮಾಡುವ ಕಾರಣ ಇಲ್ಲಿ ಕೇರಳ ಮತ್ತೆ ಕೇರಳ ಮಾತೃಭಾಷೆ ಮಲಯಾಳಂ ಆದ ಕಾರಣ ಅವರು ಮಲಯಾಳಮನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ. ಅದೇ ರೀತಿ ಕನ್ನಡದಲ್ಲಿ ನೋಡಿ, Umbu tangal ಮತ್ತೆ Attu tangal ಇಬ್ಬರು ಮಹಾತ್ಮರ ಹೆಸರು ಕೂಡ ಇಲ್ಲಿ ನಮ್ಮ ಮಕಾಮ್ ಹತ್ತಿರ ಕೂಡ ಬರೆದಿದ್ದಾರೆ. ಅದೇ ರೀತಿ ಬಹಳಷ್ಟು ಇಲ್ಲಿ ಕೂಡ ಜಿಯಾರತ್ ಮಾಡಲು ತುಂಬಾ ಜನ ಬರ್ತಾರೆ. ಇದು ಅಲ್ಲಿ ನಾನು ಕೆಳಗಡೆ ತೋರಿಸಿದ ಮಕ್ಬರಗಿಂತ ಸ್ವಲ್ಪ ಮೇಲ್ಗಡೆ ಇದೆ. ಅದೇ ರೀತಿ Attu ತಂಗಲ್ರವರ ಮನೆ ಕೂಡ ಇಲ್ಲಿ ಹತ್ತಿರದಲ್ಲೇ ಇದೆ ಫ್ರೆಂಡ್ಸ್. ಸ್ನೇಹಿತರೆ, ವಿಡಿಯೋಸ್ ನೋಡಿದ್ರಲ್ಲ, ಹೇಗಾಯ್ತು ಅಂತ ವಿಡಿಯೋಸ್ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಇತರರಿಗೂ ಶೇರ್ ಮಾಡಿ, ಅದೇ ರೀತಿ ಹೊಸದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳುತ್ತಾ ನನ್ನ ಈ ಪುಟ್ಟ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.